ನನಗ್ ಮಗ ಇದ್ದ, ಮಗ ಇಲ್ದ ಹೋದ್ಮೇಲೆ ಈ ಬ- ಇವತ್ತು ಈ ಎಲೆ ಅಂಬೆ ನನ್ಗೆ ಆಧಾರ. ನನಗ್ ಕೆಲ್ಸ ಇಲ್ಲ ಅಂತಾರಲ್ಲ, ಹಂಗೆ ಆಗ್ಲ ಜಮೀನಲ್ಲಿ ಹುಡುಕಿ ಮಾಡಿದ್ರೆ ಅದೇ ನಮ್ಗೆ ಹೊಟ್ಟೆ ತುಂಬಾ ಜೀವನ ಕೊಡ್ತದೆ.
ಹಾ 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 ಹಾ
ನಾವು ಒತ್ತಾರೆ ಸಂದ್ಗಂಟ ಇನ್ನೊಬ್ರ ಮನೆಗೆ ಹೋಗಿ ಕೇಳ್ಬೇಕಾಗಿಲ್ಲ.
ಹೌದು. ಈಗ ನೀವು ಒಂದ್ ವರ್ಷಕ್ಕೆ ಎಷ್ಟು ಅಡಿಕೆ ಮಾರ್ತೀರಾ?
ಒಂದ್ ವರ್ಷಕ್ಕೆ ಒಂದು ಎರಡ್ ಲಕ್ಷ ಸಿಗ್ತದೆ.
ಹಾ, ಅಲ್ಲ, ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿ ಒಂದ್ ಪ್ರತಿ ತಿಂಗಳು ಆಯ್ತದೆ.
ಹಾ,
ವರ್ಷಕ್ಕೆ ನಿಮ್ಗೆ ಎಷ್ಟು ಮೂವತ್ತು ಅಂತ ಅಂದ್ರೂ ನಿಮ್ಗೆ ಮೂರಿಂದ ಮೂರುವರೆ ಲಕ್ಷ ದುಡ್ಡು ಸಿಗ್ತದೆ ಆ ಒಂದ್ ವರ್ಷದಲ್ಲಿ ಎಳೆ ಎಲೆಲೆಯ.
ಒಂದ್ ವರ್ಷದಲ್ಲಿ. ಹಾ,
ಬೇಡ ಮೂರ್ ಲಕ್ಷ ಅಂದ್ರೂ ಇದರಲ್ಲಿ ಎರಡು ಲಕ್ಷ, ಐದ್ ಲಕ್ಷ ರೂಪಾಯಿ ದುಡ್ಡು ನೋಡ್ತೀರಾ ನೀವು ಅರ್ಧ ಎಕರೆಲಿ.
ಸಿಕ್ ಸಿಗ್ತದೆ.
ಹಾ
ಆತ್ಮೀಯ ರೈತ ಬಂಧುಗಳೇ, ನಾನು ನಿಮ್ಮ ನಾಗೇಶ ರೈತ ಮಿತ್ರ. ಇದು ಕೃಷಿ ವಿಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಂದು ಮೈಸೂರು ಜಿಲ್ಲೆ ಕೃಷ್ಣರಾಜನಗರ ತಾಲೂಕು ಹೊಸಗ್ರಹಾರ ಗ್ರಾಮಕ್ಕೆ ಭೇಟಿ ನೀಡಿದ್ದೇನೆ. ಕೃಷಿಕನಿಗೆ ನಿವೃತ್ತಿ ಇಲ್ಲ, ರೈತನಿಗೆ ಭೂಮಿಯೇ ಆಸರೆ ಎಂಬಂತೆ ಇದ್ದ ಒಬ್ಬ ಮಗ ಸರ್ಕಾರಿ ನೌಕರನಾಗಿದ್ದರು. ಅಕಾಲಿಕ ಅಗಲಿಕೆಯ ನಂತರ ಸರ್ಕಾರದ ಸವಲತ್ತುಗಳನ್ನು ನಿರಾಕರಿಸಿ ಕೇವಲ ಹತ್ತೊಂಬತ್ತು ಗುಂಟೆ ಭೂಮಿಯಲ್ಲಿ ಎಲೆ, ಅಡಿಕೆ, ತೆಂಗು ಜೊತೆಗೆ ಹಣ್ಣಿನ ಬೆಳೆಗಳನ್ನು ಬೆಳೆದು ಸಾವಯವ ಮತ್ತು ಮಿಶ್ರ ಬೇಸಾಯ ಪದ್ಧತಿಯಲ್ಲಿ ವಾರ್ಷಿಕ ಐದು ಲಕ್ಷಕ್ಕಿಂತ ಹೆಚ್ಚು ಆದಾಯ ಕಾಣುತ್ತಿರುವ ಗ್ರಾಮದ ನಿವಾಸಿ ಎಪ್ಪತ್ತು ವರ್ಷದ ಪುಟ್ಟರಾಜೇಗೌಡರ ಬದುಕಿನ ಕಥನ ತಿಳಿಯೋಣ ಬನ್ನಿ.
ಗೌಡ್ರ ನಮಸ್ಕಾರ, ನಿಮ್ಮ ಹೆಸರು?
ಆ ಪುಟ್ಟರಾಜೇಗೌಡ, ಹೊಸಗ್ರಹಾರ,
ಓ, ಹೊಸಗ್ರಹಾರ, ಕೆ ಆರ್ ನಗರ ತಾಲೂಕು, ಮೈಸೂರು ಜಿಲ್ಲೆಯವರು.
ಮೈಸೂರು ಜಿಲ್ಲೆ.
ನಿಮ್ಗೆ ಎಷ್ಟು ಏಜ್ ಆಗೈತೆ ಗೌಡ್ರೆ?
ನಮ್ಗಾಲೇ ಎಪ್ಪತ್ತು ಹತ್ರ ಬಂದೈತೆ.
ಆದ್ರೂ ನೀವು ಒಬ್ಬರೇ ತೋಟದಲ್ಲೆಲ್ಲ ಹತ್ತಿ ಕೊಯ್ತೀರಾ?
ನಾನು ಒಬ್ನೇ ಮಾಡ್ತಾ ಇರೋದು ತೋಟದಲ್ಲಿ, ಒಬ್ನೇ.
ಹಾ ಹಾ
ಹ್ಮ್ ಇಪ್ಪತ್ತು ವರ್ಷ ಆಗದೆ.
ಇಪ್ಪತ್ತು ವರ್ಷ ಆಗುತ್ತೆ ಎಲೆ ಅಂಬುಗಳಿಗೆ.
ಹಾ ಹಾ ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ.
ಹಾ ಹಾ
ಹಾ, ಇಲ್ಲಿ ಗಂಟ ಆ ಬಗ್ಗಿಸಿ ಬಿಟ್ಬಿಡ್ತೀನಿ. ಇಲ್ಲಿ ಇಲ್ಲಿ ಗಂಟ ಬರ್ತದೆ.
ಹಾ
ಮತ್ತೆ ತಿರ್ಗಾ ಗೊಬ್ಬರ ನೀರು ಮಾಡಿದ್ರೆ ಅದ್ ಮೇಲೆ ಎಲೆನೂ ಕಟ್ಕೊಂಡು ಹೋಯ್ತದೆ, ಮ್ಯಾಕ್ ಕುಡಿನೂ ಕಟ್ಕೊಂಡ್ ಕಟ್ಕೊಂಡು ಹೋಯ್ತಾ ಇರ್ತದೆ.
ಹ್ಮ್ ಹಾ ಹ್ಮ್
ಆ ಮುಂದಕ್ಕೆ ಈಗ ಎಲ್ಲಿಗೆ ಹೋಯ್ತದೆ ಅಲ್ಲಿ ಗಂಟ, ಏಣಿಗೆ ಎಲ್ಲಿ ಗಂಟ ಎಟಕ್ತದೆ ಅಲ್ಲಿ ಗಂಟ ಬಿಟ್ಕೊಂಡಿರ್ತೀನಿ.
ಹ್ಮ್
ಮ್ಯಾಲೆ ಅಲ್ಲಿ ಕಟ್ಬಿಟ್ಟು ಕೆಳಗೆ ಮತ್ತೆ ತಿರ್ಗಾ ಬಗ್ಗಿಸ್ಬಿಡ್ತೀನಿ. ಯಾರ ಇದ್ರದ್ದು ಸಾವಯವದ ಕಟ್ಟಿಸ್ಕೊಟ್ ತೊಟ್ಟೆ
ಸಾವಯವ ತೊಟ್ಟಿ. ಓ, ಇದು ಕೃಷಿ ಇಲಾಖೆಯಿಂದ ಮಾಡ್ಕೊಟ್ಟಿದ್ದೆ ಇದು.
ಕೃಷಿ ಇಲಾಖೆಯಿಂದ ಮಾಡಿಸ್ಕೊಂಡಿರೋದು.
ಎಷ್ಟು ವರ್ಷ ಆಯ್ತು ಅದು?
ಈಗಾಗಲೇ ಒಂದು ಎಂಟು ವರ್ಷ ಆಗದೆ ಅದನ್ನ ಉಪಯೋಗಿಸ್ತಾ ಇದ್ದೀವಿ.
ಹಾ ಹಾ ಎಲ್ಲಿ ಇಲ್ಲಿ ಬರ್ತಾಯ್ತಾ?
ಈಗ ಇಲ್ಲಿಗೆ ಅಲ್ಲಿಂದ ಬರ್ತದೆ, ಇಲ್ಲಿ ವಾಲ ತಿರುಗಿಸ್ತು ಅಂದ್ರೆ ಆ ತೊಟ್ಟಿ ಒಳಕ್ಕೆ ಹೋಯ್ತದೆ.
ಹ್ಮ್
ನಾವು ಸಾವೆ ಮಾಡಿವಲ್ಲ, ಅದ್ರೊಳಕ್ಕೆ ನೀರು ಕಸ ನೀರೆಲ್ಲ ಗುಣಿ ಗುಣಿಗೆ ನಮ್ಗೆ ಬೇಕಾದಾಗ ಯಾವಾಗ ಬೇಕೋ ಆವಾಗ ಗುಣ್ ಗುಣಿಗೆ ಹಿಡ್ಕೋತೀವಿ.
ಹ್ಮ್ ಹ್ಮ್ ಹಾ ಹಾ ಎಷ್ಟು ಎಕರೆ ಐತೆ ಇದು?
ಇದು ಒಂದು ಹತ್ತೊಂಬತ್ತು ಕುಂಟೆ, ಹತ್ತೊಂಬತ್ತುವರೆ ಕುಂಟೆ ಐತೆ.
ಅಂದ್ರೆ ಅರ್ಧ ಎಕರೆ ಅನ್ಕೊಳ್ಳಿ.
ಅರ್ಧ ಎಕರೆ ಐತೆ.
ಹಾ, ಎಷ್ಟು ಗಿಡ ಇವೆ ಇದು? ಈಗ ನೀವು ತೆಂಗಿನ ತೆಂಗು ಮತ್ತೆ ಅಡಿಕೆ ಮತ್ತೆ ಎಲೆ.
ನಾನು ಸುತ್ತವ ಒಂದು ಇಪ್ಪತ್ತೈದು ತೆಂಗಿನ ಗಿಡ ನೆಟ್ಕೊಂಡಿದ್ದೀನಿ ಸುತ್ತ ಹೊರಚಲ್ಲಿ.
ಹಾ ಹ್ಮ್.
ಈಗ ಒಂದು ನಾನೂರು ಬಡ್ಡೆ ಅಡಿಕೆ ಬಡ್ಡೆ
ಕೆಳಕ್ಕೆ ಅದ ಬಗ್ಗಿಸ್ಬಿಡ್ತೀನಿ ಇದ.
ಅಡಿಕೆ ಗಿಡಗಳವೆ.
ಮಾಡಿಕೊಂಡಿದ್ದೀನಿ, ಅಡಿಕೆ ಗಿಡ ಹಾಕೊಂಡಿದ್ದೀನಿ.
ಇಲ್ಲಿ ಬತ್ತಲ್ಲ,
ಹಾ ಹಾ.
ಅದ್ರೊಳಗೆ ಎಲೆ ಅಂಬು ನೆಟ್ಕೊಂಡಿದ್ದೀನಿ.
ಎಲೆ ಅಂಬಿ ಎಷ್ಟಿರ್ಬೋದು?
ಈ ತರ ಬಗ್ಗಿಸ್ಬಿಡ್ತೀನಿ ಇದ.
ಎಲೆ ಅಂಬು ಒಂದು ನಾನೂರೈವತ್ತು ಬಡ್ಡೆ ಎಲ್ಲ ಬಡ್ಡೆಯಲ್ಲೂ ಮಾಡಿಕೊಂಡಿದ್ದೀನಿ.
ಆ ಎಲ್ಲಾ ಅಡಿಕೆ ಗಿಡಕ್ಕೂ ಹಾಕ್ಬಿಟ್ರೆ. ಹಾ ಹಾ. ಅದಕ್ಕೆ ಕೇಳ್ಪಟ್ಟೆ ನೀವು ತುಂಬಾ ಚೆನ್ನಾಗಿ ಎಲೆಗಳನ್ನ ಇಲ್ಲೆಲ್ಲ ಮಾರ್ತಾ ಇದೀರಿ ಅಂತ.
ಹಾ,
ಆ, ದಿನಕ್ಕೆ ಎಷ್ಟು ಕುಯ್ತೀರಾ ನೀವು?
ದಿವಸಕ್ಕೆ ಒಂದು ಎಂಟ್ನೂರು ರೂಪಾಯಿ ಸಾವಿರ ರೂಪಾಯಿನ ಎಲೆ ಸೇಲ್ ಮಾಡ್ತೀನಿ.
ಆಗೋಯ್ತಾ ಇದು ಕೆಲಸ. ಈಗ ಎಲೆ ಕುಯ್ಕೊಳ್ಳೋದು.
ಓ, ನೀವೇ ನೀವು ಒಬ್ಬರೇ ಮಾಡೋದು ಕೆಲಸ?
ನಾವ್ ಒಬ್ರೇ ಗಂಡ ಹೆಂಡ್ತಿರು ಈಗ ತಗೊಂಡೋಗಿ ಇಲ್ಲಿ ಕುಯ್ಕೊಂಡು ತಗೊಂಡೋಗ್ತೀನಿ.
ಹಾ.
ಅಲ್ಲಿ ಮನೆಯಲ್ಲಿ ಕುಂತ್ಕೊಂಡು ಟಿವಿ ನೋಡ್ತಾ ಜೋಡಿಸ್ಕೊಂಡು ಆ ಇದ್ ಮಾಡ್ಬಿಟ್ಟು ಪಿಂಡಿ ಕಟ್ತೀವಿ.
ಹ್ಮ್ ಹ್ಮ್ ಹ್ಮ್.
ಇನ್ ಬೆಳಗ್ಗೆ ಏಳು ಗಂಟೆಲಿ ಆ ಮಾರಾಟಕ್ಕೆ ಹೋಗಿ ಮಾರಾಟ ಮಾಡ್ಬಿಟ್ಟು ಹತ್ತು ಗಂಟೆ ಹೊತ್ತಿಗೆ
ವಾಪಸ್ ಬರ್ತಾ ಇರೋದು.
ವಾಪಸ್ ಬರ್ತಾ ಇರ್ತೀನಿ,
ಹಾ ಹಾ. ಅಂದ್ರೆ ದಿನಕ್ಕೆ ಎರಡು ಮೂರು ಗಂಟೆಗೆಲ್ಲ ನೀವೆಲ್ಲ ಮುಗಿಸ್ಬಿಡ್ತೀರಾ?
ಮುಗಿಸ್ಬಿಡ್ತೀನಿ. ಈಗ ಅವರು ಕೆಲವರು ಆ ಮುಂಚೆ ಹೋಗ್ಬಿಟ್ರೆ, ಅವ್ರ ಬಂಕ್ ಹೋಗೋದ್ ಮುಂಚೆ
ಹ್ಮ್ ಹ್ಮ್
ಮಾಡ್ತಾ ಇದೀನಿ.
ಹೋಗ್ಬಿಟ್ರೆ ಜಲ್ದಿ ವ್ಯಾಪಾರ ಆಗ್ಬಿಡ್ತದೆ.
ಹ್ಮ್
ಅವರು ಶುಂಠಿ ಪಂಟಿ ಕಳೆ ಮತ್ತೊಂದು ಇನ್ನೊಂದು ಕೂಲಿ ಗೀಲಿ ಹೋಗಿ ಇರ್ತಾರಲ್ಲ, ಲೇಟ್ ಆಯ್ತು ಅಂದ್ರೆ ಒಂದಷ್ಟು ಲೇಟ್ ಆಯ್ತು, ನಮ್ದು ಒಂದ್ ಬರೋದು ಒಂದ್ ಹತ್ತು ನಿಮಿಷ ಲೇಟ್ ಆಯ್ತದೆ.
ಹ್ಮ್.
ತಗೊಳ್ಳೋರು ಇರಕ್ಕಿಲ್ವಲ್ಲ, ಇನ್ನೊಂದು ಊರ್ಗೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಮಾರಾಟ ಮಾಡ್ಬಿಟ್ಟು ಬಂದ್ಬಿಡ್ತೀನಿ.
ಈ ಈ ಕಸ ಇದು ಈ ತೋಳಿಗೆ ಹಾಕ್ತೆ, ಈ ಗದ್ದೆದ ಇಲ್ಲಿಗೆ ಹಾಕ್ತೆ.
ಸರಿ ಸರಿ. ಸೊ ಅದಕ್ಕೆ ಇದಕ್ಕೆ ಸಾವಯವ ಕೃಷಿ ಅನ್ನೋದು.
ಹಾ,
ಸಾವಯವ ಗೊಬ್ಬರ ಅಂದ್ರೆ ಹಿಂಗೆ ಕೊಳಸ್ಬಿಟ್ಟು ಇದನ್ನೇ ವಾಪಸ್ ತಿರ್ಗಿ ಹಾಕೋದು.
ಇದಕ್ಕೆ ಇದಕ್ಕೆ ಟೈಮ್ನಲ್ಲಿ ನೀರ್ ಬಿಡೋದು.
ಹಾ ಹಾ.
ಅದು ಕೊಳಿತ್ಕೋತದೆ, ಕೊಳಿತಾಗಿ ಮಣ್ಣು ತಿನ್ಕೊಂಡಿರ್ತದೆ.
ಹ್ಮ್.
ಆರ್ ತಿಂಗಳ ಗಂಟು ಇದು ಹಂಗೆ ಬಿದ್ದಿರ್ತದೆ.
ಅವರು ಎಲೆ ತಗೊಂಡೋದ್ರೆ ನಮ್ಮ ಹತ್ರ ತಕೊಂಡು ಅವರು ನಾಲ್ಕು ನಾಲ್ಕು ಎಲೆ ಕಡಿಮೆ ಮಾಡ್ಕೊಂಡು ಅವರು ಮುಂದಕ್ಕೆ ಬದುಕಾಟ ಮಾಡ್ಬೇಕು. ನಮ್ದು ಹಂಗಲ್ಲ, ನಮ್ದು ತೋಟದಲ್ಲಿ ಎಲೆ
ಗಾಡಿ ಬರ್ತದಕ್ಕ, ಇನ್ನ ಐದ್ ನಿಮಿಷ ಮುಂದಕ್ಕೆ ಹೋಯ್ದಂತ ಒಳಗಿರೋರು ಎಲೆ ಇಡವ ಅಂತ ಓಡ್ ಬರ್ತಾರೆ.
ಹಾ ಎಷ್ಟು ಶಾರದಕ್ಕ, ಕಮಲಕ್ಕ ಬರ್ರಕ್ಕ,
ಅರ್ಧ ತೊಳಗೆ ಆಯ್ತು.
ಪಕ್ಕದ ಮನೆ ಹೆಸರಕ್ಕ, ಮುಂದೆ ಮನ್ಗೆ ಹೋಯ್ತದೆ ಬರ್ರಕ್ಕ.
ಕೊಡ್ತಾವ್ರೆ ಈಗ.
ಹಾ.
ಹಾ.
ಈಗ ಈ ನೀವು ಯಾವುದೇ ತರ ಔಷಧಿನ ಹೊಡೆಯಕ್ಕಿಲ್ಲ.
ಇಲ್ಲ, ಔಷಧಿ ಹೊಡಿತಾ ಇಲ್ಲ, ಯಾವ್ದೇ ತರದ್ದು ಔಷಧಿ ಹೊಡಿತಾ ಇಲ್ಲ.
ಹಾ ಹಾ ಹಾ. ಆಮೇಲೆ ಗೊಬ್ಬರ ಎಲ್ಲ ಯಾವ ತರ ನೀವು ಇಲ್ಲ ಹಾಕೋದು ಇವಕ್ಕೆ?
ಇವಕ್ಕೆಲ್ಲ ಈಗ ತೆಕ್ಕೆ ಬಿಡ್ತೀವಲ್ಲ, ಅದೇ ಎಲೆ ಗುಂಡಿ, ಆ, ಅದು ಗುಂಡಿ ಮಾಡ್ಬಿಟ್ಟು ಗ- ಕ- ಇದ್ ಮ್ಯಾಗ್ಲಿಂದ ಎಲ್ಲ ಕೆಳಕ್ಕೆ ಸುತ್ಕೊಂಡು, ಆಮೇಲೆ ತಿರ್ಗಾ ಎಲ್ಲಿ ಬೇಕಲ್ಲಿ ಬಿಟ್ಕೊಂಡು, ಆ, ಆಮೇಲೆ ಒಂದು ಇಪ್ಪತ್ತು ದಿವಸ ಆದ್ಮೇಲೆ ಅದಕ್ಕೆ ಗೊಬ್ಬರ ಹಾಕ್ತಿವಿ.
ಹ್ಮ್ ಹ್ಮ್ ಯಾವ ತರ ಗೊಬ್ಬರ? ಮನೆ ಗೊಬ್ಬರನ?
ಮ- ಮನೆ ಗೊಬ್ಬರ, ಮನೆ ಗೊಬ್ಬರ, ಮನೆ ಗೊಬ್ಬರನೇ, ಮನೆ ಗೊಬ್ಬರ.
ಎಲ್ಲ ಮನೆ ಗೊಬ್ಬರನೇ? ಹಾ, ಬೇರೆ ಯಾವುದೇ ತರ ಇದನ್ನ ಬೆಳ್ಸಕ್ಕಿಲ್ಲ.
ಹಾ
ಆ, ಅದೇ ಗೌರ್ಮೆಂಟ್ ಗೊಬ್ಬರ ಬಳಸಲ್ಲ. ಇದೊಂದು ಕೋಳಿಗೆನಾ?
ಹಾ,
ಹಾ
ಐದ್ ಕಳ್ಗೆಗೆ ಒಂದ್ ಕಟ್ಟು,
ಹಾ ಹಾ, ಒಂದ್ ಕಟ್ಟು.
ನೂರ್ ಎಲೆಗೆ ಒಂದ್ ಕಟ್ಟು,
ಹಾ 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 ಹಾ.
ಒಂದ್ ಕಾಳ್ಗೆಗೆ ಇಪ್ಪತ್ತೆಲೆ.
ಈಗ ನೀವು ಎಲ್ಲೆಲ್ಲಿ ವ್ಯಾಪಾರ ಮಾಡ್ತೀರಾ?
ನಾವು ಪಕ್ಕದ ಹಳ್ಳಿಲಿ ಹೋಗ್ತೀವಿ.
ಎಷ್ಟು ಹಳ್ಳಿಗೆ ಹೋಗ್ತೀರಾ?
ಹಳ್ಳಿ ಒಂದು ದಿವಸ ಮೂರು ಮೂರ್ ಹಳ್ಳಿ, ಕೆಂಚಿಕೆರೆ, ಆ ಮಾರ್ಗನಹಳ್ಳಿ, ಆ ಅಡು ಅಡ್ಗೂರು.
ಹಾ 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 ಹಾ.
ಹಾ
ಒಂದ್ ಒಂದ್ ದಿನಕ್ಕೆ ಮೂರು ಕಡೆ.
ಹಾ ಇವತ್ತು ಈ ಮೂರ್ಗ್ ಹೋಗೋದು.
ಹಾ
ಆ ಮಾರ್ಬಿಟ್ಟು ಬಂದು ಊಟ ಮಾಡ್ಕೊಂಡು ದನ ಕರಿಗೆ ಒಂಚೂರು ಹುಲ್ಲು ಹಾಕ್ಬಿಟ್ಟು ಆ ಬಂದು ತೋಟಕ್ಕೆ ಬಂದ್ರೆ ಆ ಎರಡ್ ಗುಣಿ ತಪ್ಪು ಮೂರ್ ಗುಣಿ ಕುಯ್ಯತ್ತು ಸಂದ ಆಯ್ತದೆ, ಐ- ಐದ್ ಗಂಟೆ ಆಯ್ತದೆ.
ಹಾ ಹ್ಮ್ ಹ್ಮ್ ಅಂದ್ರೆ ನಿಮ್ಗೆ ಒಂದ್ ಒಂದು ಮರ ಅಥವಾ ಎರಡು ಮರ ಹತ್ತಿದ್ರೇನೆ ನಿಮ್ಗೆ ಸಾಕಷ್ಟು ಆಗೋಗ್ತದೆ.
ಅಷ್ಟು ಸಹ ಒಂದು ಎಂಟ್ನೂರು ರೂಪಾಯಿ ನೆಲೆ ಸಿಕ್ಕೋಯ್ತದೆ.
ಹಾ ಹಾ ಹಾ.
ಹಾ,
ಎಂಟ್ನೂರಿಂದ ಸಾವಿರ ರೂಪಾಯಿ ಎಲ್ಲ ಅನ್ಕೊಳ್ಳಿ.
ಸಾವಿರ ರೂಪಾಯಿ ನೆಲೆ ಸಿಕ್ಕೋಯ್ತದೆ.
ಹಾ
ಆ, ಅದನ್ನ ಚ- ಒಂದ್ ಚೀಲಕ್ಕೆ ತುಂಬ್ಕೊಂಡು ಹೋಗ್ಬಿಟ್ಟು ಮನೆಗ್ ಕೂತ್ಕೊಂಡು ಈ ಚೊಳ್ಳೆ ತ- ಕಾಟ ಇಲ್ಲಿ ಆ ಚ ಮನೆಗೆ ಹೋಗಿ ಕೂತ್ಕೊಂಡು ಜೋ ಟಿವಿ ನೋಡ್ತಾ ಊಟ ಮಾಡ್ಕೊಂಡು ಸಂಜೆ ಹೊತ್ತು ಜೋಡಿಸ್ಬಿಟ್ಟು ಪಿಂಡಿ ಕಟ್ಬಿಟ್ಟು ಆ ಮನಗಿರ್ತೇವೆ.
ಹ್ಮ್ ಹಾ ಸಂಜೆ ಹೊತ್ತು ಜೋಡಿಸ್ತೀರಾ? ಹಾ
ಬೆಳಿಗ್ಗೆ ಎದ್ದು ಆರು ಗಂಟೆಗೆ ಕೈ ಕಾಲು ಮುಖ ತೊಳ್ಕೊಂಡು ಆ ಟೀ ಕುಡ್ಕೊಂಡು ಹೋಯ್ತೀವಿ, ಆ, ಮಾರ್ಕೊಂಡು ಬರ್ತೀವಿ.
ಹ್ಮ್
ಹತ್ತು ಗಂಟೆ.
ಅಲ್ಲ, ಈಗ ನೀವು ಒಂದು ದಿನಕ್ಕೆ ಎರಡೇ ಎರಡು ಮರ ಕುಯ್ತೀರಿ ಅಂದ್ರೆ ಈಗ ಸುಮಾರು ಮರಗಳವೆಲ್ಲ ಒಂದ್ಸತಿ ಇನ್ನೊಂದ್ಸತಿ ಬರೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ? ಎಷ್ಟು ದಿನ ಆಗುತ್ತೆ?
ಎರಡು ತಿಂಗಳು ಬೇಕು,
ಒಂದ್ ಸತಿ ಕೂದ್ರೆ ಎರಡು ತಿಂಗಳು ಬೇಕದು.
ಎರಡು ತಿಂಗಳು ಬೇಕು. ಎರಡು ತಿಂಗಳೊಳಗೆ ಇದು ಮುಗಿದಿರೇ ಇರಕ್ಕಿಲ್ಲ.
ಹಾ ಹಾ
ನಂದು ನನ್ ಕೈಲೂ ಆಯ್ತಾ ಇಲ್ಲ.
ಹಾ
ಈಗ ಒಂದ್ ದಿವಸಕ್ಕೆ ಆರ್ ಗುಣಿ ಏಳು ಗುಣಿ ಎಲೆ ಕುಯ್ದು ಪಿಂಡಿ ಲೆಕ್ಕದಲ್ಲಿ ಎಲೆ ಕೊಟ್ಬಿಟ್ರೆ ಜಲ್ದಿ ಜಲ್ದಿ ಮುಗೀತದೆ.
ಹಾ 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 ಹಾ
ಆದ್ರೆ ಪಿಂಡಿ ಲೆಕ್ಕದಲ್ಲಿ ಕೊಟ್ರೆ ನಮ್ಗೆ ಏನು ಗಿಟಕಿಲ್ಲ, ಅವ್ರಿಗರ್ಧ ನಮ್ಗರ್ಧ ಆಯ್ತದೆ.
ಹಾ ಹಾ. ಸರಿ ಸರಿ ಸರಿ.
ಈಗ ನಾವು ಹಳ್ಳಿ ಮೇಲೆ ತಗೊಂಡೋಗಿ ಮಾರಿದ್ರೆ ಆ, ಕ- ಕಾವಳಿಗೆ ಹತ್ತು ರೂಪಾಯಿ ನಂಗೆ ತಗೋತಾರೆ.
ಹಾ ಅಂದ್ರೆ ನೀವು ಈಗ ಮಾರ್ಕೆಟ್ಗಿಂತ ಕಮ್ಮಿಗೆ ಕೊಡ್ತೀರಾ, ಜೊತೆಗೆ ನಿಮ್ಗೂ ಅದರಲ್ಲೂ ಲಾಭ ಸಿಗ್ತದೆ.
ಹಾ
ಹಾ ಹಾ ಹಾ.
ಸರಿ ಸರಿ.
ಈಗ ಅದ್ರಲ್ಲಿ ಈಗ ನಾವು ಬರ್ತಿ ಕರೆಕ್ಟ್ ಆಗಿ ನೂರೆಲೆ ಹಾಕಿ ಕೊಡ್ತೀವಿ ಅವ್ರಿಗೆ ಒಂದ್ ಕಟ್ಟಿಗೆ.
ಹಾ
ಅವರು ಎಂಬತ್ತೆಲೆ ಕೊಡ್ತಾರೆ ಮಾರಾಟದವರು.
ಹಾ
ಎಂಬತ್ತೆಲೆ ಬೇರೆಯವ್ರು ಕೊಡೋದಾದ್ರೆ ಎಂಬತ್ತು ಎಲೆ ಹಾಕಿ ಕೊಡ್ತಾರೆ.
ಸರಿ ಸರಿ ಸರಿ. ಅಂದ್ರೆ ನೀವು ಹೆಚ್ಚಿಗೆ ಕೊಡ್ತಾ ಇದ್ದೀರಾ?
ನಾವು ಹೆಚ್ಚಿಗೆ ಕೊಡ್ತಾ ಇದ್ದೀವಿ.
ಹಾ, ಅಂದ್ರೆ ಈಗ ನೀವು ಪ್ರತಿ ಈಗ ನ- ಒಂದು ಪ್ರತಿದಿನ ಆಲ್ಮೋಸ್ಟ್ ಪ್ರತಿ ಸತಿ ಆಲ್ಮೋಸ್ಟ್ ಕೊಯ್ತಾ ಇರ್ತೀರಾ?
ಹಾ, ಕುಯ್ತಾ ಇರ್ತೀವಿ.
ಹಾ ಹಾ ಸರಿ.
ಏನೋ ಈಗ ಒಂದು ಮದ್ವೆ ಪದ್ವೆ ಹೋಗ್ಬೇಕಾದಾಗ ಅವತ್ತು ಕುಯ್ಯಲ್ಲ, ಇನ್ ಮಾರನೇ ದಿವಸ ಬಂದು ಇನ್ನೊಂದ್ ಕಡೆ ಹೋಗ್ಬ ಕೊಟ್ಟಿರಕ್ಕಿಲ್ವಲ್ಲ, ಆ ಕಡೆ ಹೋಗಿ ಕೊಟ್ಬಿಟ್ಟು ಕೊಟ್ಬಿಟ್ಟು ಬರ್ತಾ ಇದೀವಿ.
ಹಾ ಹ್ಮ್ ಹ್ಮ್. ಅಂದ್ರೆ ಪ್ರತಿ ನೀವು ವ- ಹಾ ಹಾ ಅಂದ್ರೆ ಅಂದ್ರೆ ನಿಮ್ಗೆ ಪ- ವರ್ತನೆ ಅಂತಾರಲ್ಲ, ಅದೇನೋ ಅದೇ ಇರ್ತಾರೆ.
ಯಾಕೆ ನೆನ್ನೆ ಯಾಕೆ ಬರ್ಲಿಲ್ಲ ಅಂತ ಕೇಳ್ತಾರೆ. ಆಗ್ಲುವೆ ಹಾ ಹಾ ಹಂಗೆ ಇರ್ತಾರೆ.
ಆ ಕಾಯಂ ಕಾ- ಕಾಯಂ ಗಿರಾಕಿಗಳು ನಿಮ್ಗೆ.
ನಾವ್ ಇನ್ನೊಬ್ರು ತವ ತಗೊಳ್ದಂಗೆ ನಮ್ಗೆ ಕಾಯಂ ಗಿರಾಕಿಗಳು.
ಹಾ
ಇನ್ನೊಬ್ರು ತಕ್ಕೆ ಹೋಗ್ದಂಗೆ ನೀನು ಇದ್ ಮಾಡ್ತಿದ್ಯಲ್ಲ, ಬರಕ್ ಆಯ್ತಿಲ್ವ ಅಮ್ಮ ಬರೀನಿ.
ಹಾ ಹ್ಮ್ ಹಾ
ನಮ್ಗೂ ಒಬ್ಬಂಟ್ಗ ಏನ್ ಮಾಡೋದು ಈಗ, ನನ್ಗೂ ಮಗಿಲ್ಲ, ಎಲ್ಲಾ ಕಡೆಯಲ್ಲೂ ನೋಡ್ಬೇಕು.
ಹಾ ಹಾ
ಆ ಎರಡೆರಡು ಕಳ್ಗೆ ತಗೋಬಿಡಿ ನೀವು, ಬರೋ ಗಂಟ ಮೂರ್ ದಿವ್ಸ ನಾಲ್ಕು ದಿವ್ಸ ಆಯ್ತವೆ ಅಂತ.
ಹಾ ಅಂದ್ರೆ ಎಷ್ಟು ಆದಾಯ ಮಾಡ್ತೀರಾ ತಿಂಗಳಿಗೆ ನೀವು? ತಿಂಗಳಿಗೆ ಎಷ್ಟು ಆದಾಯ ಮಾಡ್ತೀರಾ?
ತಿಂಗಳಲ್ಲಿ ನಾನು ಲೆಕ್ಕ ಹಾಕೊಂಡಿಲ್ಲ, ಒಟ್ಟಲ್ಲಿ ದಿನ ಲೆಕ್ಕದಲ್ಲಿ ಅದೇ
ಅಂದ್ರೆ ದಿನಕ್ಕೆ ಒಂದು ಎಂಟುನೂರಿಂದ ಸಾವಿರ ರೂಪಾಯಿ ನೀವು ದುಡ್ಡು ದುಡ್ಡು ಮಾಡ್ತಾನೆ ಇರ್ತೀರಾ.
ಮಾಡ್ತಾ ಮಾಡ್ತಾ
ಅಂದ್ರ ನಿಮ್ಗೆ ನನ್ನ ಪ್ರಕಾರ ನಿಮ್ಗೆ ಒಂದ್ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಪ್ರತಿ ತಿಂಗಳು ನೋಡ್ತೀರಾ ನೀವು.
ಹಾ ಹಾ
ಆ ಆ, ಅದ್ರ ಜೊತೆಗೆ ಅದು ಬರೀ ಎಲೆಯಿಂದ, ಆ, ಅದ್ರ ಜೊತೆಗೆ ನೀವು ಇತರೆ ಕೆಲಸಗಳನ್ನು ಮಾಡ್ತೀರಾ.
ಹಾ ಮಾಡ್ಕೊಂಡು ಮಾಡ್ತಾ ಇದ್ದೀನಿ.
ಹಾ ಹಾ ಈ ಏಜ್ ಅಲ್ಲಿ ನೀವು ಈ ತರ ಶ್ರಮ ಪಡ್ತಾ ಇದ್ದೀರಾ, ತುಂಬಾ ಖುಷಿ ಆಗ್ತಾ ಇದೆ.
ಮಾಡ್
ಯಾಕೆಂದ್ರೆ ನೀವು ಒಂದು ಮಾದರಿ ಆಗ್ಬೇಕು ಅಂದ್ರೆ ನಿಮ್ಮನ್ನ ನೋಡಿ ಯುವಕರು ಕಲಿಬೇಕು. ಯಾಕೆಂದ್ರೆ ನಮ್ಗೆ ಸಹ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಅದು ಇದು ಅಂತ ಓಡಾಡ್ಕೊಂಡಿರ್ತಾರಲ್ಲ, ಅಂತವ್ರಿಗೆ ನೀವು ನಮ್ಗೆ ಪೂರ ಒಂದು ಮಾದರಿ ರೈತ ಅಂತ ನನ್ಗೆ ಖುಷಿ ಪಡ್ತಾ ಇದೀನಿ.
ಹಾ ಹೌದು.
ಹಾ
ಈಗ ನಾನು ಚಿಕ್ಕವನಾಗಿದ್ದಾಗ್ಲೇ ಮುಂದೆ ನಾವು ಬದುಕಾಟ ಮಾಡೋದ್ ಹೆಂಗಪ್ಪ ಎತ್ತಪ್ಪ, ಆ ಇರೋದಿಷ್ಟು ಜಮೀನಲ್ಲಿ ಮೂರ್ ಮಕ್ಳಲ್ಲ ಅನ್ಕೊಂಡು ಇದಕ್ಕೆ ಹತ್ತೊಂಬತ್ತು ಕುಂಟೆಗೆ ಎಪ್ಪತ್ ಗಿಡ ಕಾಕಡ ಗಿಡ ನೆಟ್ಟೆ, ಆ ಐನೂರು ಬಡ್ಡೆ ಬಾಳೆ ಬಡ್ಡೆ ನೆಟ್ಟೆ.
ಹ್ಮ್ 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 ಹಾ ಹಾ
ಬಾಳೆ ಬಂದ್ಮೇಲೆ ಆ ಅಡಕೆ ಸಸಿ ನೆಟ್ಕೊಂಡೆ ನಾನೂರ ಐವತ್ತ ಅಡಕೆ ಗಿಡವ ಅಡಕೆ ಗಿಡ ನೆಟ್ಕೊಂಡು ಆ ಅಡಕೆ ಗಿಡ ಮ್ಯಾಕ ಆಯ್ತು, ಕಾಕಡ ಹೂ ಸಿಗ್ತಾ ಇತ್ತು.
ಹಾ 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 ಹ್ಮ್
ಬಾಳೆ ಬಡ್ಡೆ ತೆಗೆದಾಕ್ಬಿಟ್ಟೆ ಗೊನೆ ಬಂದ್ಮೇಲೆ ಕಾಕಡ ಹೂ ಸಿಕ್ಕಾಕ್ ನಿಂತ್ಕೋತು.
ಹಾ ಸರಿ ಸರಿ.
ಈ ಅಡಕೆ ಮರ ಸಣ್ಣಾಗಿತ್ತು.
ಹಾ ಹಾ
ಆಮೇಲೆ ಅಡಕೆ ಮರ ಬಲವಾಯ್ತು. ಅಡ್ಕೆ ಅಡಕೆದು
ಅಡಿಕೆ ಈ ಎಲೆ ಅಲ್ದನೆ ನಿಮ್ಗೆ ಎರಡು ಲಕ್ಷ ದುಡ್ಡು ಸಿಗ್ತದೆ.
ಸಿಗ್ತದೆ ಇವತ್ತಿನ ರೈಟಲ್ಲಿ ಎರಡ್ ಲಕ್ಷ ಸಿಗ್ತದೆ.
ಆ, ನನ್ನ ಹಾ ಅಂದ್ರೆ ನಿಮ್ಮ ನಿಮ್ಮ ಹೇಳೋ ಪ್ರಕಾರನೇ ನಾನು ಹೋದ್ರೆ ಈಗ ಈ ಇಪ್ಪತ್ತು ಗುಂಟೆಲಿ ನೀವು ಒಂದು ಸುಮಾರು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ದುಡ್ಡು ನೋಡ್ತಾ ಇದೀರಾ ಅಂತ ಅನ್ಸ್ತದೆ.
ಹಾ ಆ, ಸಿಗ್ತದೆ. ನನ್ನ ಇದ್ರಲ್ಲಿ ಇವತ್ತು ದಿವಸ ಎಂಟ್ನೂರು ರೂಪಾಯಿ ಸಾವಿರ ರೂಪಾಯಿ ದುಡ್ಡು ನೋಡೋದಾಗ ಸಿಕ್ಕೇ ಸಿಗ್ತದೆ.
ಹಾ ಅಲ್ಲ, ಈಗ ಎಂಟ್ನೂರಿಂದ ಸಾವಿರ ಅಂದ್ರೂ ಆ ನಿಮ್ಗೆ ಒಂದು ಇಪ್ಪತ್ತರಿಂದ ಆ, ಇಪ್ಪತ್ ಅಲ್ಲ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿ ಒಂದ್ ಪ್ರತಿ ತಿಂಗಳು ಆಯ್ತದೆ.
ಹಾ ಹಾ
ವರ್ಷಕ್ಕೆ ನಿಮ್ಗೆ ಆ, ಎಷ್ಟು ಮೂವತ್ತು ಅಂತ ಅಂದ್ರೂ ನಿಮ್ಗೆ ಮೂರಿಂದ ಮೂರುವರೆ ಲಕ್ಷ ರೂಪಾಯಿ ದುಡ್ಡು ಸಿಗ್ತದೆ.
ಒಂದ್ ವರ್ಷದಲ್ಲಿ.
ಆ, ಒಂದ್ ವರ್ಷದಲ್ಲಿ ಎಳೆ ಎಲೆಲೆಯ ಬೇಡ ಮೂರ್ ಲಕ್ಷ ಅಂದ್ರೂ ಇದರಲ್ಲಿ ಎರಡು ಲಕ್ಷ, ಐದು ಲಕ್ಷ ರೂಪಾಯಿ ದುಡ್ಡು ನೋಡ್ತೀರಾ ನೀವು ಅರ್ಧ ಎಕರೆಲಿ.
ಹಾ ಸಿಕ್ ಸಿಗ್ತದೆ.
ಹಾ.
ಕಾರ್ಮಿಕರನ್ನು ಕರ್ಕೊಳಕಿಲ್ಲ ಅಂದ್ರೆ ಈಗ- ಈಗ ಆಳ್ಗಳು?
ಇಲ್ಲ ಇಲ್ಲ, ಕಾರ್ಮಿಕರು ಯಾರು ಇಲ್ಲ, ನಾನೇ.
ಹಾ, ಒಬ್ಬರೇ ಮಾಡ್ತೀರಾ?
ಒಬ್ರೇ ಒಬ್ರೇ.
ಹಾ ಹಾ, ಒಳ್ಳೇದು. ಆಮೇಲೆ ಈ ತೆಂಗಿನ ಮರಗಳಲ್ಲಿ ಎಷ್ಟು ದುಡ್ಡು ಆದಾಯ ಮಾಡ್ತೀರಾ?
ತೆಂಗು ಮರದಲ್ಲಿ ಒಂದು ಮೂರ್ ಕುಯ್ಲ್ ನಾಲ್ಕು ಕುಯ್ಲ್ ಕುಯ್ತೆ ಕೆಡ್ಕೋತೀವಿ, ಒಂದ್ ನಲ್ವತ್ ಸಾವಿರ ರೂಪಾಯಿ ದುಡ್ಡು ಸಿಗ್ತದೆ.
ಕಾಯಿ ಕಾಯಿನೇ ಮಾರೋದು ತ- ಕಾಯಿ ಮಾರೋದ ನೀವು ಇದು ಮಾಡೋದು?
ಆ, ಇಲ್ಲೇ ಬ ಕೆ- ಕೆಡಿಸ್ಬಿಟ್ಟು ಬಂದು ಎಡ್ಕೊಂಡ್ ತಗೊಂಡ್ ಹೋಯ್ತಾರೆ.
ಹಾ ಹಾ
ಆ ತೂಕ ಹಾಕೋತಾರೆ.
ಹಾ, ಅದು
ಆ ನನ್ಗೆ ಹೊರಕ್ ಹಾಕಿಲ್ಲ.
ಸರಿ ಸರಿ.
ಆ ಈ ಕಾಯೆಲ್ಲ ತೆಗ್ದು ಇದ್ ಮಾಡ್ಕೊಳಕ್ ಹಾಕಿಲ್ಲ.
ಹ್ಮ್
ಎಲ್ಲಾನು ಅಲ್ಲೇ ತೆಗ್ದು ತೋಟಕ್ಕೆ ಒಂದ ಆಳ ತೆಗ್ದು ಬಿಟ್ಬಿಟ್ರೆ, ಇನ್ನೂರು ರೂಪಾಯಿ ಕೊಟ್ರೆ ಒಂತಕ್ ತಂದು ಹಾಕೊಂಡಿರ್ತಾನೆ.
ಹ್ಮ್
ಒಂದ್ ಸಾವಿರ ಕಾಯಿ ತೆಗ್ದು ಹಾಕ್ಬಿಡ್ತಾನೆ ಒಂತಕ್ಕೆ.
ಹ್ಮ್
ಅವನು ಕಾಯ ಕಾಯಿನ ತಗೊಳ್ಳೋನು ಎಡೆಯ ಕೂಲಿ ಹಿಡ್ಕೋತಾನೆ, ಹೊರೋ ಕೂಲಿ ಹಿಡ್ಕೋತಾನೆ, ಹೊತ್ಕೊಂಡು ತಗೊಂಡ್ ಹೋಯ್ತಾನೆ.
ಹ್ಮ್ ಹ್ಮ್
ದೊಡ್ಡ ಇಷ್ಟ ಆಯ್ತು ಗೌಡ್ರೆ, ಇಪ್ಪತ್ ಸಾವಿರ ಆಯ್ತು ಒಂದ್ ಕುಯಿಲ್ಗೆ ಅಂತ ಹೇಳ್ತಾನೆ.
ಹ್ಮ್.
ನೆಕ್ಸ್ಟ್ ಇನ್ನೊಂದ್ ಕುಯಿಲ್ಗೆ ಒಂದ್ ಇಪ್ಪತ್ ಸಾವಿರ, ಹಿಂಗೆ ನಾಲ್ಕು ಕುಯಿಲು ಮೂರ್ ಕುಯಿಲು ಕೆಡಿಕೋತೀವಿ. ಎಷ್ಟ್ ಸಿಗ್ತದ ಅಷ್ಟು ಉಪಯೋಗಿಸ್ಕೋತೀವಿ.
ಹಾ ಹಾ ಸರಿ ಸರಿ. ಅದರಲ್ಲೂ ಒಂದು ಐವತ್ತು ಅರವತ್ತು ಸಾವಿರ ನಿಮ್ ನೀವು ಹೇಳೋ ಪ್ರಕಾರ ಜಾಸ್ತಿನೇ ಆಗುತ್ತೆ ಹಂಗಾರೆ.
ಇವಾಗ ಈ- ಇವತ್ತಿನ ರೈಟ್ ಅಲ್ಲಿ ಅಷ್ಟು ಆಯ್ತದಲ್ವ.
ಅಂದ್ರೆ ಇವತ್ತಾಗುತ್ತೆ, ಒಂದೊಂದು ಸತಿ ರೈಟ್ ಕಮ್ಮಿ ಇದ್ದಾಗ ಕಡಿಮೆ ಆಗುತ್ತೆ.
ರೈಟ್ ಕಡಿಮೆ ಆದಾಗ ಕಡಿಮೆ ಆಯ್ತದೆ, ರೈಟ್ ಜಾಸ್ತಿ ಆದಾಗ ಜಾಸ್ತಿ ಆಯ್ತದೆ.
ಹ್ಮ್ ಹಾ, ಸಂತೋಷ ಸಂತೋಷ.
ಕೇಳಿದ್ರಲ್ಲ ಸ್ನೇಹಿತರೆ, ರೈತನನ್ನು ಯಾರೇ ಕೈ ಬಿಟ್ಟರೂ ಈ ಭೂಮಿ ತಾಯಿ ಕೈ ಬಿಡಲ್ಲ. ಇಂದಿನ ಯುವಕರು ಇವರನ್ನು ಅನುಸರಿಸಿದರೆ ಉತ್ತಮವಾದ ಜೀವನವನ್ನು ನಡೆಸಬಹುದು ಅಲ್ವಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚಿನ ವಿಡಿಯೋವನ್ನು ಕೇಳಲು ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನನ್ನು ಫಾಲೋ ಮಾಡಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕರಿಸ್ತಾ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.